ಚಲಿಸುತ್ತಿದ್ದ ಕಾರಿನಲ್ಲಿ ಬೆಂಕಿ ಕಾಣಿಸಿಕೊಂಡ ಕ್ಷಣದಲ್ಲಿ ಕಾರಿನಿಂದ ಹೊರಬಂದು ಆಶ್ಚರ್ಯ ರೀತಿ ಇಬ್ಬರು ಪ್ರಾಣಾಪಯದಿಂದ ಪಾರಾದ ಘಟನೆ ಹಾಸನ ನಗರದ ಸಮೀಪ ಗುರುವಾರ ಮಧ್ಯಾಹ್ನ ಬಿಟ್ಟಗೌಡನ ಹಳ್ಳಿಯ ಮುಖ್ಯ ರಸ್ತೆ ಮೇಲೆ ನಡೆದಿದೆ ಉದಯಪುರದಿಂದ ಹಾಸನಕ್ಕೆ ಮಹೇಂದ್ರ ಕಂಪನಿಯ ಕಾರಿನಲ್ಲಿ ಬರುತ್ತಿದ್ದ ವೇಳೆ ಗೊರೂರು ರಸ್ತೆಯ ಬಿಟ್ಟಗೌಡನಹಳ್ಳಿ ಮುಖ್ಯ ರಸ್ತೆಯಲ್ಲಿ ಕಾರಿನೊಳಗೆ ಬೆಂಕಿ ಕಾಣಿಸಿಕೊಂಡಿದ್ದು ಹೊಳಕಿತ ಚಾಲಕ ಪ್ರವೀಣ್ ಮತ್ತು ನಾಗರಾಜು ಇಬ್ಬರು ಕೂಡ ಕಾರಿನ ಡೋರ್ ತೆಗೆದು ಹೊರ ಬಂದಿದ್ದಾರೆ ನೋಡುವಷ್ಟರಲ್ಲಿ ಕಾರು ಸುಟ್ಟು ಕರ್ಕುಲಾಗಿದೆ ತಕ್ಷಣ ಒಮ್ಮೆಲೆ ಬಾರಿಗೆ ಅನೇಕರು ಅಗ್ನಿಶಾಮಕದವರಿಗೆ ಕರೆ ಮಾಡಿದ್ರು ಬಿಸಿ ಬಂದಿದ್ದು ಎಷ್ಟು ಸಮಯದ ನಂತರ ಕಲ್ ರಸವಾಗಿದೆ ಅಗ್ನಿಶಾಮಕದವರು ಬರುವಷ್ಟರಲ್ಲಿ ಕಾರು ಬಹುತೇಕ ಸುಟ್ಟು ಹೋಗಿ ಕಾರಿನ ರೂಪವೇ ಕಳೆದುಕೊಂಡಿದೆ ನಾಲ್ಕು ಟೈರ್ ಬ್ಯಾಟರಿ ಎಲ್ಲ ಸುಟ್ಟು ಹೋಗಿತ್ತು ಸಿಬ್ಬಂದಿಗಳು ನೀರು ಹಾಕಿ ಬೆಂಕಿ ನಂದಿಸಿ ಆಗುತ್ತಿದ್ದ ಹೆಚ್ಚಿನ ಅಪಾಯವನ್ನು ತಪ್ಪಿಸಿದ್ದಾರೆ ಸ್ಥಳದಲ್ಲೇ ಕಾರಿನ ಮಾಲೀಕರು ಕಾರು ಸುಟ್ಟು ಹೋದ ಬಗ್ಗೆ ಮಾಹಿತಿ ನೀಡಿದ್ರು ಈ ದೃಶ್ಯವನ್ನ ಸಾರ್ವಜನಿಕರು ನೋಡಲು ಮುಗಿಬಿದ್ದಿದ್ರು